ನಮಸ್ಕಾರ ಎಲ್ಲರಿಗೂ. ಇವತ್ತಿನ ರೆಸಿಪಿ ಜೋಳದ ಅರಳು ಮತ್ತು ಜೋಳದ ಅರಳಿನ ಉಂಡೆ ಹೇಗ್ ಮಾಡೋದಂತ ನೋಡೋಣ ಬನ್ನಿ. ಈ ಜೋಳದ ಅರಳು ನೋಡ್ರಿ, ಪಂಚಮಿ ಒಳಗ ಮತ್ತು ಶ್ರಾವಣದೊಳಗ ಅಷ್ಟ ಮಾಡ್ಬೇಕಂತ ಏನಿಲ್ಲ, ಇಡೀ ವರ್ಷನೂ ನಾವು ಮಾಡ್ಕೊಂಡ್ ತಿನ್ಬೋದು ಮತ್ತು ಇವನ್ ಸ್ಟೋರ್ ಮಾಡಿನೂ ಇಟ್ಕೋಬಹುದು. ಈ ಅಳ್ಳಿನ ಜೋಳನ ಯಾವ ತರ ಹದ ಮಾಡ್ಕೋಬೇಕು ಮತ್ತು ಇಡೀ ವರ್ಷ ಯಾವ ತರ ಸ್ಟೋರ್ ಮಾಡಿ ಇಟ್ಕೋಬೇಕು ಅನ್ನೋದನ್ನ ನಾ ಮುಂದ್ ವಿಡಿಯೋದಾಗ ಹೇಳ್ಕೊಂತ ಹೋಗಿನಿ. ಅದ್ರ ಸಲುವಾಗಿ ವಿಡಿಯೋನ ಎಲ್ಲಿ ಮಿಸ್ ಮಾಡ್ದ ಮತ್ತು ಸ್ಕಿಪ್ ಮಾಡ್ದ ನೋಡ್ರಿ, ಅಂದ್ರೆ ನಿಮ್ಗ ಪೂರ್ತಿ ಇನ್ಫಾರ್ಮೇಶನ್ ಸಿಗ್ತೈತಿ. ಮೊದ್ಲಿಗೆ ಒಂದ್ ಬೋಗಾನಿ ಒಳಗ ನೀರ್ ಕುದಿಯಾಕ ಇಟ್ಕೋರಿ. ಕುದಿ ನೀರೊಳಗ ಜೋಳ ಹಾಕಿ ಹದ ಮಾಡ್ಕೋಬೇಕಾಕತಿ. ಇದಕ್ ನಾವು ಉಕ್ಕುರ್ಸೋದಂತೇವಿ. ಇವ ನೋಡ್ರಿ ಹಳ್ಳಿನ ಜೋಳ, ಇವು ನಮ್ಮ ಹಳ್ಳಿ ಕಡೆ ಈಸಿಯಾಗಿ ಸಿಗ್ತಾವು. ಇವು ಆನ್ಲೈನ್ದೊಳಗ ನೀವು Jowar popcorn ಅಂತ ಸರ್ಚ್ ಮಾಡಿದ್ರು ನಿಮಗ ಸಿಗ್ತಾವ. ಈಗ ನೀರು ಕುದಿಯಾಕ ಸ್ಟಾರ್ಟ್ ಮಾಡಿದ್ದು, ಇದ್ರಾಗ ಜೋಳ ಹಾಕೊಳ್ಳೋಣ. ಈ ಹಳ್ಳಿನ ಜೋಳ ಅಲ್ದನ ನೀವು ತಿನ್ನೋದು ಹಿಟ್ಟಿಗೆ ಏನ್ ಜೋಳ ಯೂಸ್ ಮಾಡ್ತೀವಲ್ರಿ, ಆ ಜೋಳ ಹಾಕಿದ್ರುನು ಅಳ್ಳಾಗ್ತಾವು. ಆದ್ರೆ ಇದ್ರಷ್ಟು ಅವು ಚಲೋ ತಂಗ ಆಗೋದಿಲ್ಲ. ಕೆಲವೊಬ್ರು ಇದು ಕುದಿಬೇಕಾದ್ರ ಉಪ್ಪು ಮತ್ತು ಸೋಡಾ ಪುಡಿ ಹಾಕೊಂತಾರ. ಈಗ ಮ್ಯಾಲ ಏನ್ ಜೋಳ ತೇಲ್ ಬರ್ತಾವಲ್ರಿ, ಅವು ಅಳ್ಳುನು ಆಗೋದಿಲ್ಲ. ಅವನ್ನೆಲ್ಲ ಸಪ್ರೇಟ್ ಮಾಡ್ಕೊಂಡ್ಬಿಡ್ಬೇಕು. ಇವು ಜೋಳ ಕುದಿಯಾಕ ಸ್ಟಾರ್ಟ್ ಮಾಡಿದ ಕೂಡಲೇ ಒಂದ ನಿಮಿಷ ಕುದಿಸ್ಬೇಕು, ಭಾಳ ಕುದ್ಸಾಕ್ ಹೋಗ್ಬಾರ್ದು. ಭಾಳ ಕುದಿಸಿದ್ರ ಅವು ಅಳ್ಳಾಗೋದಿಲ್ಲ. ಜೋಳ ಒಂದ ನಿಮಿಷ ಕುದ್ದ ಕೂಡಲೇ ಒಂದ್ ನೀರ್ ಬಸದ್ ಹೋಗುವಂತ ಬಿದಿರಿನ ಬುಟ್ಟಿ ಆಗ್ಲಿ ಅಥವಾ ಒಂದ್ ಸಾಣಿಗೆ ಆಗ್ಲಿ ಅದ್ರೊಳಗ ಜೋಳ ಸಪ್ರೇಟ್ ಮಾಡ್ಕೊಂಡು ಸೋಸಿ ತೆಗೆದ್ ಬಿಡ್ಬೇಕು. ನೀರೆಲ್ಲ ಬಸದ್ ಹೋದ ಕೂಡಲೇ ಭಾಳ ಲೇಟ್ ಮಾಡಕ್ ಹೋಗ್ಬಾರ್ದು. ಕ್ವಿಕ್ ಆಗಿ ಒಂದ್ ಕಾಟನ್ ಬಟ್ಟೆ ಹಾಸಿ ಜೋಳ ಅದ್ರ ಮೇಲೆ ಆರಾಕ್ ಬಿಡ್ಬೇಕು. ಜೋಳನ ನೆರಳೊಳಗ ಒಣಗಿಸ್ಕೋಬೇಕು, ಬಿಸಿಲಿಗೆ ಹಾಕಕ್ ಹೋಗ್ಬಾರ್ದು. ಇಡೀ ಒಂದಿನ ಈಗ ನೆರಳೊಳಗ ಹಿಂಗ ಆರ್ ಹಾಕಿದ್ರ ಜೋಳ ಒಣಗ್ತಾವು. ಹಲ್ಲಿಲೆ ಒಂದ್ ಕಡದ್ ನೋಡಿದ್ರ ಸ್ವಲ್ಪ ಕಟ್ ಅನ್ಬೇಕು. ಜೋಳ ಒಮ್ಮೆ ಆರಿದ್ಮೇಲೆ ಅವನ್ನ ಓಪನ್ ಆಗೇ ಇಡ್ಬೇಕು. ಡಬ್ಬಿ ಒಳಗೆ ಮುಚ್ಚಿಟ್ರ ಅವು ಹುಳ್ಸ್ ಬರ್ತಾವು. ಒಮ್ಮೆ ಜೋಳ ಆರಿದ ಮೇಲೆ ಇವನ್ನ ಓಪನ್ ಆಗೇ ಇಟ್ಟು ತಿಂಗಳ ಗಂಟ್ಲೆನು ಯೂಸ್ ಮಾಡ್ಬೋದು. ಇವು ಅಳ್ಳು ಒಮ್ಮೆ ನಾವು ಹುರಿದಿಟ್ರೆ ಏನಾಗ್ತೈತೆ ಅಂತಂದ್ರ ಮೆತ್ತಗಾಗ್ಬಿಡ್ತಾವು. ನಾವು ಬೇಕಾದಾಗ ಹುರ್ಕೋಬೇಕಂದ್ರ ಏನ್ ಮಾಡ್ಬೇಕಂತಂದ್ರ ಒಂದು ಪ್ಲಾಸ್ಟಿಕ್ ಕವರ್ನಾಗ ಹಾಕಿ ಫ್ರಿಜ್ನೊಳಗೆ ಸ್ಟೋರ್ ಮಾಡಿ ಇಟ್ಕೊಂಡ್ರ ನೀವು ಬೇಕಾದಷ್ಟು ದಿನ ಇಟ್ಟು ನಿಮ್ಗೆ ಬೇಕಾದಾಗ ಇವನ್ನ ಅಳ್ ಮಾಡ್ಕೋಬಹುದು. ಫ್ರಿಜ್ನೊಳಗೆ ಇವನ್ನ ಜೋಳ ನಾವು ಸ್ಟೋರ್ ಮಾಡಿರ್ತೀವಲ್ರಿ, ಇವನ್ನ ಫ್ರಿಜ್ನಾಗಿಂದ ತೆಗೆದ್ ಕೂಡ್ಲೇನ ಹುರಿಬಾರ್ದು. ಹುರಿಯಕ್ಕಿಂತ ಮೊದಲು ಒಂದ್ 2-3 ತಾಸು ತೆಗೆದ್ ಕಡ್ಯಾಕ ಇಡ್ಬೇಕು. ಅವು ಸ್ವಲ್ಪ ರೂಮ್ ಟೆಂಪ್ರೇಚರ್ಗೆ ಬರ್ಬೇಕು. ಇರ್ಲಿಕ್ಕಂತಂದ್ರ ನೀವು ತಣ್ಣಗೆ ಇದ್ದಾಗ ಹುರಿದ್ರ ಅಳ್ಳು ಏಳುದಿಲ್ಲ ಅವು. ಅಳ್ಳು ಹುರಿಯಾಕ ಈ ತರ ಒಂದು ದೊಡ್ಡ ಸೈಜಿನ ಬುಟ್ಟಿ ಇಟ್ಕೋಬೇಕು. ಒಂದ್ ಸ್ವಲ್ಪ ಜೋಳ ಹಾಕಿ ಮೊದ್ಲು ಅವನ್ನ ಮೀಡಿಯಂ ಉರಿ ಒಳಗ ಹುರ್ಕೋಬೇಕು. ಈ ಅಳ್ಳು ಹುರಿಬೇಕಾದ್ರ ಇವು ಸಿಡ್ಯಾಕತ್ತು ಅಂದ್ರ ಇದ್ರ ಮ್ಯಾಲ ಮುಚ್ಚಾಕ ಒಂದ್ ಕಾಟನ್ ಬಟ್ಟೆ ಬೇಕಾಗ್ತೈತಿ. ಟೆರ್ಕಾಟ್ ಮಿಕ್ಸ್ ಇದ್ದದ್ದು ತಗೋಬೇಡ್ರಿ. ಅದು ಟೆರ್ಕಾಟ್ ಮಿಕ್ಸ್ ಇದ್ದದ್ದು ತಗೊಂಡ್ ಮ್ಯಾಲ ಹಾಕಿದ್ವು ಅಂದ್ರೆ ಏನಾಗ್ತೈತಿ, ಅದು ಕರಿಗಿ ಬುಟ್ಟಿಗೆ ಹತ್ಕೊಂಡ್ಬಿಡ್ತೈತಿ. ಅದ್ರ ಸಂಬಂಧ ಏನ್ ಮಾಡ್ಬೇಕಂತಂದ್ರ ಒಂದ್ ಶುದ್ಧ ಕಾಟನ್ ಬಟ್ಟಿ ಮ್ಯಾಲ ಅಳ್ಳಿನ ಮ್ಯಾಲ ಹಾಕೋಬೇಕು. ಬಟ್ಟೆ ಮ್ಯಾಲ ಹಾಕ್ಲಿಕ್ಕಂದ್ರ ಏನಾಗ್ತೈತಿ ಅಂತಂದ್ರ ಅಳ್ಳು ಸಿಡಿದು ಎಲ್ಲಾ ಬುಟ್ಟಿಯಿಂದ ಹೊರಗ ಬಿದ್ಬಿಡ್ತಾವು. ಅಳ್ಳು ಒಮ್ಮೆ ಸಿಡ್ಯಾಕತ್ತು ಅಂದ್ರ ಗ್ಯಾಸಿನ ಉರಿ ಸ್ಲೋ ಮಾಡ್ಕೊಂಡ್ಬಿಡ್ಬೇಕು. ಗ್ಯಾಸಿನ ಉರಿ ಜೋರ್ ಇಟ್ರೆ ಏನಾಗ್ತೈತಿ ಅಂದ್ರ ಅಳ್ಳೆಲ್ಲಾ ಹೊತ್ಕೊಂಡ್ ಬಿಡ್ತಾವು. ಅಳ್ಳು ಸಿಡಿಬೇಕಾದ್ರ ಕೊನೆ ಕೊನೆಗೆ ಗ್ಯಾಸ್ ಆರಿಸ್ಬಿಟ್ರು ನಡಿತೈತಿ. ಬುಟ್ಟಿ ಬಿಸಿ ಒಳಗನ ಅಳ್ಳೆಲ್ಲಾ ಸಿಡ್ಕೊಂಡ್ಬಿಡ್ತಾವು.
ಇದೇ ತರನ ಅಷ್ಟು ಅಳ್ಳು ಹುರ್ಕೊಂಡ್ಬಿಡ್ರಿ. ಒಂದ್ ಗಿರ್ಪಾವ್ ಅಂತಾರಲ್ರಿ ಜೋಳ ಅಂದ್ರ 250 ಗ್ರಾಮು ಅಷ್ಟು ಜೋಳ ನಾ ಉಕ್ಕರ್ಸ್ ಹಾಕೊಂಡಿದ್ನಿ. ಅದಕ್ಕ ಇಷ್ಟ ಅಳ್ಳು ಆಗ್ಯಾವ ನೋಡ್ರಿ. ಈಗ ಅಳ್ಳು ರೆಡಿ ಆದ್ರಿ, ಉಂಡಿ ಮಾಡೋಣಂತ. ಅಳ್ಳು ಹುರಿದ ಕೂಡಲೇ ಅಳ್ಳು ಬಿಸಿ ಇರ್ತಾವ ನೋಡ್ರಿ, ಈಗ ಉಂಡೆ ಆಗ್ತಾವು. ಒಂದ್ ವೇಳೆ ಅಳ್ಳು ಆರಿದ ಮೇಲೆ ನಾವು ಉಂಡಿ ಕಟ್ಟಕ್ ಹೋದ್ರ ಉಂಡೆ ಆಗುದಿಲ್ಲ. ನೀವು ಆರಿದ ಮೇಲೆ ಉಂಡಿ ಕಟ್ಬೇಕಂದ್ರ ಅವ್ನ ಅಳ್ಳ ಮತ್ತ್ ಬಿಸಿ ಮಾಡ್ಕೋಬೇಕಾಗ್ತೈತಿ. ಅಳ್ಳು ಮತ್ತ್ ಬಿಸಿ ಮಾಡ್ಕೊಂಡ್ರ ಅವು ಉಡಿಗೆ ಸಣ್ಣ ಆಗ್ಬಿಡ್ತಾವು. ಅದಕ್ಕ ಅವು ಬಿಸಿ ಇದ್ದಾಗನ ಉಂಡಿ ಕಟ್ಕೊಂಡ್ಬಿಡ್ಬೇಕು. ಈ ಉಂಡಿ ಮಾಡಾಕ ಬೆಲ್ಲ ಕರಗಿಸ್ಕೊಳಕ ಒಂದ್ ಬಾಳ್ಗಿ ಇಟ್ಕೋರಿ. ಅದ್ರಾಗ ತಳದಾಗ ಸ್ವಲ್ಪ ಅಂದ್ರ ಸ್ವಲ್ಪ ನೀರ್ ಹಾಕೋಬೇಕು. ಈ ಅಳ್ಳಿನ ಉಂಡಿ ಮಾಡಾಕ ಬೆಲ್ಲನ ಎಣ್ಣಿ ಒಳಗ್ ಕರಗಿಸ್ಕೋಬೇಕಾಕೈತಿ, ನೀರ್ ಹಾಕಿ ಕರಗಿಸುದಿಲ್ಲ. ನೀರ್ ಹಾಕಿ ಕರಗಿಸಿದ್ವಿ ಅಂದ್ರ ಅಳ್ಳಿನ ಉಂಡಿ ಪೂರಾ ಮೆತ್ತಗಾಗ್ಬಿಡ್ತಾವು. ಈಗ ಒಂದ್ 400 ಗ್ರಾಮ್ ಬೆಲ್ಲ ಹಾಕೊಂಡೇನಿ. ಅದಕ್ಕೊಂದ್ 100 ಅಥವಾ 150 ml ದಷ್ಟು ಎಣ್ಣೆ ಹಾಕೋಣ. ನಮ್ಗೆ ಎಷ್ಟ್ ಬೇಕು ನೋಡ ಅಷ್ಟ್ ಹಾಕೊಂಡ್ರೆ ನಡಿತೈತಿ, ಹೆಚ್ಚು ಕಡಿಮೆ ಆದ್ರೂ ನಡಿತೈತಿ. ಈ ಬೆಲ್ಲನ ಆನಾದ ಏನ್ ತಗೊಳ್ಳೋ ಅವಶ್ಯಕತೆ ಇರುವುದಿಲ್ಲ. ಇದು ಜಸ್ಟ್ ಇದ್ರಾಗಿನ ಗಂಟು ಕರಗಿ ಒಂದ್ ಕುದಿ ಬಂದ್ರ ಸಾಕು. ಈಗ ಬೆಲ್ಲ ಗಂಟೆಲ್ಲ ಕರಗಿ ಒಂದ ಕುದಿ ಬಂದ ಕೂಡಲೇ ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಡ್ರಿ. ಸ್ವಲ್ಪ ಏಲಕ್ಕಿ ಪುಡಿ ಸೇರಿಸ್ಕೋರಿ. ಈಗ ಇದಕ್ಕೊಂದು 3 ಸೇರಿನಷ್ಟು ಅಳ್ಳು ಸೇರಿಸ್ಕೋರಿ. ಅಳ್ಳು ಮತ್ತು ಬೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಮತ್ತು ಅಳ್ಳು ಚಲೋ ತಂಗ ಮಿಕ್ಸ್ ಆದ ಕೂಡಲೇ ಲಘು ಲಘುನ ಉಂಡಿ ಕಟ್ಬಿಡ್ಬೇಕು. ಸ್ವಲ್ಪ ಇದು ಬೆಲ್ಲ ಆರ್ತಂತಂದ್ರ ಆಮೇಲೆ ಅದು ಅಳ್ಳಿನ ಉಂಡೆ ಆಗೋದಿಲ್ಲ. ಬೆಲ್ಲನ ಎಣ್ಣೆ ಹಾಕಿ ಕರಗಿಸ್ಕೊಂಡಿರ್ತೀವಲ್ರಿ, ಅದಕ್ಕೆ ಅದು ಭಾಳ ಸುಡ್ತಿರ್ತೈತಲ್ಲ, ಕೈಗೆ ಅಂಟ್ಕೊಂಡ್ ಬಿಡ್ತೈತಿ ಉಂಡಿ ಕಟ್ಬೇಕಾದ್ರ. ಅದಕ್ಕೆ ಈ ತರ ಒಂದು ಪ್ಲಾಸ್ಟಿಕ್ ಕವರ್ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಸವರಿ ಅದ್ರೊಳಗನ ಇದನ್ನ ಅಳ್ಳಿನ ಮಿಕ್ಸ್ ಹಾಕೊಂಡು ಉಂಡಿ ಕಟ್ಬೇಕು. ಅಳ್ಳು ಹಗರ್ ಭಾಳ ನೋಡ್ರಿ, ಅದು ಹೊಟ್ಟಿಗೆ ಏನ್ ಹೆವಿ ಅನ್ಸೋದಿಲ್ಲ. ಅದಕ್ಕೆ ಅದ್ರ ಉಂಡಿ ಸ್ವಲ್ಪ ದೊಡ್ಡ ದೊಡ್ಡನ ಕಟ್ತಾರ. ಆದ್ರ ನಿಮ್ಗೆ ಯಾವ ತರ ಯಾವ ಸೈಜ್ ಬೇಕು ನೋಡು ಆ ಸೈಜಿಗೆ ಕಟ್ಕೊಳ್ರಿ. ಅಳ್ಳಿನ ಉಂಡಿನ ಇವನ್ನ ಲಘು ಲಘುನ ಕಟ್ಕೋಬೇಕು. ಇನ್ನೊಬ್ರು ಯಾರಾರ ಇದ್ರ ಹೆಲ್ಪ್ ತಗೋರಿ. ಬೆಲ್ಲ ಆರ್ತಂತಂದ್ರ ಆಮೇಲೆ ಅವು ಉಂಡೆ ಆಗೋದಿಲ್ಲ. ಒಂದ್ 2 ಉಂಡಿ ಕಟ್ಟಕೊಡ್ದನ ಬೆಲ್ಲ ಸ್ವಲ್ಪ ಆರ್ಕಿ ಬರ್ತೈತ್ರಿ. ಆಮೇಲೆ ಇವನು ಪ್ಲಾಸ್ಟಿಕ್ ಕವರ್ ಬಿಟ್ಟು ಬರೀ ಕೈಯಾಗನು ಉಂಡಿ ಕಟ್ಬೋದು.
ಇವು ಅಳ್ಳು ಹುರಿದ ಕೂಡಲೇ ಆಗ ಬಿಸಿ ಬಿಸಿ ಇರ್ತಾವ ನೋಡ್ರಿ, ಆಗ ಬರೇಕ ಬಾಯಿಲೆ ತಿನ್ನಾಕನು ಚಲೋ ಆಗ್ತಾವು. ಮತ್ತ್ ಇವನ್ನ ನಾವು ಮಂಡಕ್ಕಿ ಏನ್ ಒಗ್ಗರಣೆ ಹಾಕ್ತಿವಲ್ರಿ, ಅಂದ್ರ ಚುರ್ಮರಿನ ಆ ತರ ಬೆಳ್ಳುಳ್ಳಿ ಶೇಂಗಾ ಹಾಕಿನೂ ಒಗ್ಗರಣೆ ಹಾಕೋಬಹುದು. ಮತ್ತ್ ಚುರ್ಮರಿ ಬೇಲ್ಪುರಿ ಮಾಡ್ತೀವಲ್ರಿ, ಆ ತರಾನು ಒಗ್ಗರಣೆ ಹಾಕೊಂಡು ಇವನ್ನ ಕಲಸ್ಕೋಬಹುದು. ಅವಕ್ಕ ಅಳ್ಳಿನ ಮಂಡಳ ಅಂತಾರ ನೋಡ್ರಿ ನಮ್ ಕಡೆ, ಅವು ಬಾಳ ಟೇಸ್ಟ್ ಆಗ್ತಾವ. ಇವು ಅಳ್ಳಿನ ಜೋಳ ನೋಡ್ರಿ, ನಮ್ಮ ಹಳ್ಳಿ ಕಡೆ 25 ಅಥವಾ 30 ರೂಪಾಯಿಗೆ 1 ಕೆಜಿ ಸಿಗ್ತಾವು. ಇವು ಹೊರಗೆ ನಾವು ಮಾರ್ಕೆಟ್ನಾಗ ಏನ್ popcorn ತಗೊಂಡ್ ತಿಂತೀವಲ್ರಿ, ಅದ್ರಕ್ಕಿಂತನೂ ಭಾಳ ಚೀಪ್ ಅಂಡ್ ಬೆಸ್ಟ್. ಒಮ್ಮೆ ಇವ್ನ ನಾವು ಉಕ್ಕರ್ಸಿ ರೆಡಿ ಮಾಡಿ ತೆಗೆದು ಇಟ್ಕೊಂಡಿವಿ ಅಂತಂದ್ರ ನಮಗ್ ಬೇಕಾದಾಗ ನಾವು ಅಳ್ಳು ಹುರ್ಕೊಂಡು ತಿನ್ಬೋದು ನೋಡ್ರಿ, popcorn ಟೈಪ್. ನಾವು ಈ ಜೋಳದಿಂದ ಅಳ್ಳು ಹುರಿತೀವಲ್ರಿ, ಅವಾಗ ಇದ್ರಾಗ ಒಂದೊಂದ್ ಜೋಳ ಅಳ್ಳಾಗದ ಹಂಗ ಉಳ್ಕೊಂಡಿರ್ತಾವು. ಅವನ್ನ ಆಮೇಲೆ ನಾವು ಕ್ಲೀನಾಗಿ ಸ್ವಚ್ಛ ಮಾಡ್ಬೇಕು. ಈ ಅಳ್ಳು ಏನ್ ಹುರಿದ ಕೂಡಲೇ ಬಿಸಿ ಇರ್ತಾವಲ್ರಿ, ಆಗ ನಾವು ಇವ್ನ ಕ್ಲೀನ್ ಮಾಡ್ಕೊಂಡು ಒಂದ್ ಏರ್ ಟೈಟ್ ಬಾಕ್ಸ್ನಾಗ ಸ್ಟೋರ್ ಮಾಡಿ ಇಟ್ಕೊಂಡಿವಿ ಅಂದ್ರ ನಮಗ್ ಯಾವಾಗ ಬೇಕಾದಾಗನು ಯೂಸ್ ಮಾಡ್ಬೋದು ನೋಡ್ರಿ. ಮಕ್ಕಳಿಗಿನೂ popcorn ಟೈಪ್ ನಾವು ಸ್ವಲ್ಪ ಉಪ್ಪು ಖಾರ ಹಚ್ಚಿ ಅವ್ರಿಗೆ ಕೊಡ್ಬೋದು, ಅವ್ರಿಗೆ ತುಂಬಾ ಲೈಕ್ ಆಗ್ತಾವ ನೋಡ್ರಿ. ಒಂದ್ 400 ಗ್ರಾಮ್ ಬೆಲ್ಲಕ್ಕ ನಾ ಒಂದ್ 3 ಸೇರ್ ಅಳ್ಳು ಹಾಕೊಂಡ್ ಕಲಸ್ಕೊಂಡಿದ್ನಿ. ಅದಕ್ಕೆ ಈ ತರ ದೊಡ್ಡ ದೊಡ್ಡ ಒಂದ್ 9 ಉಂಡ್ ರೆಡಿ ಆದವು ನೋಡ್ರಿ. ನಾವು ಮಾರ್ಕೆಟ್ನಾಗ ಯಾವಾಗ್ಲೂ ಮಾಡಿಟ್ಟು ಯಾವಾಗೋ ಪ್ಯಾಕ್ ಮಾಡಿಟ್ಟಿದ್ದು popcorn ತಂದು ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೂ ಒಳ್ಳೇದಲ್ಲ. ಈ ಜೋಳದ ಅರಳೇನ್ ಐತಿ ನೋಡ್ರಿ, gluten free ಮತ್ತ್ rich in fibre, rich in protein. ಈ ಗೋಧಿಯಿಂದ ಮಾಡಿದ ಸ್ನ್ಯಾಕ್ಸ್ ಬ್ಯಾಡದವ್ರಿಗೆ ಇದೊಂದು ಬೆಸ್ಟ್ ಆಲ್ಟರ್ನೇಟಿವ್ ಆಪ್ಷನ್ ನೋಡ್ರಿ. ನಮ್ಮ ಪರಿಸರದೊಳಗ ಬೆಳೆಯುವ ಆಹಾರ ಪದ್ಧತಿಗಳನ್ನ ಅನುಸರಿಸೋದ್ರಿಂದ ನಮ್ಮ ಆರೋಗ್ಯನೂ ಕಾಪಾಡ್ಕೊಳ್ಳೋಣ ಮತ್ತು ಇದನ್ನ ಬೆಳೆಯೋ ರೈತರಿಗೂ ಅನುಕೂಲ ಮಾಡಿಕೊಡೋಣ. ನಮ್ಮ ದೇಶದ ರೈತರನ್ನ ಉಳಿಸೋಣ ಮತ್ತು ಬೆಳೆಸೋಣ. ವಿಡಿಯೋ ನೋಡಿದ್ದಕ್ಕೆ ವಂದನೆಗಳು. ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಸಬ್ಸ್ಕ್ರೈಬ್ ಆಗಿ.